ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ನಾವೆಲ್ಲ ಸಾಮಾನ್ಯ ಮಾತಾಡ್ತೀವಿ. ನಾಲ್ಕಾರು ಜನ ನಾವು ಒಟ್ಟಾಗಿ ಸೇರಿದಾಗ ನಮ್ಮ ಮಕ್ಕಳ ಬಗ್ಗೆ, ಸಮಾಜದ ಬಗ್ಗೆ, ದೇಶ, ರಾಷ್ಟ್ರ, ಪ್ರಪಂಚ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ, ಮಕ್ಕಳು ಸರಿ ಇಲ್ಲ, ಸಮಾಜದಲ್ಲಿ ಯಾವುದೂ ಸರಿ ಇಲ್ಲ, ಅಶಿಸ್ತಿದೆ, ಎಲ್ಲ ಒಂದು ಅಪ್ರಾಮಾಣಿಕರು, ಲಂಚಕೋರರು ಅಂತ ಬಹಳಷ್ಟು ಈ ಥರದ ವಿಚಾರಗಳನ್ನ ಮಾತಾಡ್ತಿದ್ದೀವಿ. ಅಶಿಸ್ತಿದೆ, ವಿದ್ಯಾರ್ಥಿಗಳಿಗೆ ಅವರ ಒಂದು ಬಾಧ್ಯತೆಗಳ ಬಗ್ಗೆ ಅರಿವಿಲ್ಲ, ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ತಾ ಇಲ್ಲ, ಅವ್ರಿಗೆ ಡೈವರ್ಷನ್ಸ್ಗಳು ಜಾಸ್ತಿ ಇದೆ, ಆ ಥರ ಸಾಕಷ್ಟು ವಿಚ ವಿಚಾರಗಳನ್ನ ನಾವೆಲ್ಲ ಚರ್ಚೆ ಮಾಡ್ತೀವಿ. ಆದ್ರೆ ಅದಕ್ಕೆ ಕಾರಣ ಏನು, ಇದು ಈ ಥರ ಆಗ್ಬೇಕು ಅಂದ್ರೆ ಇದರಲ್ಲಿ ನಮ್ಮ ಪಾತ್ರ ಏನು ಅಂತ ನಾವು ಯಾವತ್ತೂ ಯೋಚನೆ ಮಾಡೋದೇ ಇಲ್ಲ. ಮಕ್ಕಳ ಬಗ್ಗೆ ಮಾತಾಡ್ಬೇಕಾದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಮ್ಗೆಲ್ಲ ಗೊತ್ತಿದೆ. ಇವತ್ತು ನಾವು ಯಾವುದೋ ಒಂದು ಬೀಜನ ನೆಡ್ತಾ ಇದ್ದೀವಿ, ಅದನ್ನ ನಾವು ಹೇಗೆ ಪೋಷಣೆ ಮಾಡ್ತಿದೀವಿ, ಅದರ ತಕ್ಕಂತೆ ಅದು ಬೆಳೆದು ಹೆಮ್ಮರ ಆಗಿ ಅದು ಯಾವ ರೀತಿ ಸಮಾಜಕ್ಕೆ ಕೊಡುಗೆ ಕೊಡುತ್ತೆ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಹಾಗಾದ್ರೆ ಪೋಷಕರ ಪಾತ್ರ ಏನು? ಇಂದಿನ ಮಕ್ಕಳು ಮುಂದಿನ ಸತ್ಪ್ರಜೆಯಾಗ್ಬೇಕಾದ್ರೆ ಪೋಷಕರ ಯಾವ ರೀತಿ ಅವರ ಪಾತ್ರ ಏನು, ಮತ್ತೆ ಮಕ್ಕಳನ್ನ ನಾವು ಯಾವ ರೀತಿ ನೋಡ್ಬೇಕು ಅನ್ನೋ ಕೆಲವೊಂದು ವಿಚಾರಗಳನ್ನ ನಾವು ವೈಜ್ಞಾನಿಕವಾಗಿ ಅವಲೋಕನ ಮಾಡಿದಾಗ ಇತ್ತೀಚೆಗೆ ಏನಾಗ್ತಾ ಇದೆ, ಪ್ರತಿಯೊಂದು ಕುಟುಂಬದಲ್ಲೂ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ, ತಂದೆ ತಾಯಿ ಮಕ್ಕಳು, ಅದರಲ್ಲೂ ಮಕ್ಕಳು ಒಂದು ಅಥವಾ ಎರಡು ಮಗು ಇರುತ್ತೆ. ಆ ಮಕ್ಕಳ ಬಗ್ಗೆ ಅತಿಯಾದ ಕಾಳಜಿ ಪೋಷಕರಲ್ಲಿ ಇರುತ್ತೆ, ನಿಜ ಒಪ್ಕೊಂಡ್ಲೇಬೇಕು. ಏಕೆಂದ್ರೆ ಒಂದು ಮಗು ಇದ್ದಾಗ ಅವರು ಬದುಕಿರೋದೇ ಆ ಮಗುಗೇನ ತರ ಆಲೋಚನೆಯಲ್ಲಿ ಇರ್ತಾರೆ. ಅದು ಕೇಳೋದಕ್ಕೆ ಮೊದಲೇ ಅದಕ್ಕೆ ಏನು ಬೇಕು ಎಲ್ಲದೂ ಸಿಗ್ತಿರುತ್ತೆ. ಅಂದ್ರೆ ಆ ವಸ್ತುವಿನ ಅವಶ್ಯಕತೆ ಇದೆಯೋ ಇಲ್ವೋ ಅದು ಕೇಳಿದ ತಕ್ಷಣ ಎಲ್ಲಾದ್ರ ಮುಂದೆ ಬರ್ತಾ ಇದೆ. ಹಾಗಾಗಿ ಈ ಮಕ್ಕಳಲ್ಲಿ ಒಂದು ಆಲೋಚನಾ ಶಕ್ತಿ, ಅವರ ಒಂದು ಗುರಿ ಏನಿದೆ ಅದನ್ನು ನಾವು ಸೆಟ್ ಮಾಡ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಸಾಮಾನ್ಯವಾಗಿ ಇತ್ತೀಚೆಗೆ ಏನಾಗ್ತಾ ಇದೆ, ಸಣ್ಣ ಮಕ್ಕಳು ಒಂದು ಎಂಟು ಅಥವಾ ಹತ್ತು ವರ್ಷದ ಮಕ್ಕಳನ್ನ ನಾವು ನೋಡಿದಾಗ ಆ ಮಕ್ಕಳನ್ನ ನಾವು ಯಾವ ರೀತಿ ಒಂದು ಡಿಪೆಂಡೆಂಟ್ ಆಗಿ ಮಾಡಿರ್ತೀವಿ ಅಂತಂದ್ರೆ ಅವುಗಳಿಗೆ ಏನೂ ಗೊತ್ತಿರೋದಿಲ್ಲ. ಅವು ಊಟ ಮಾಡೋದಕ್ಕೆ ಬರೋದಿಲ್ಲ, ಅಥವಾ ಒಂದು ಕ್ಲೆನ್ಲಿನೆಸ್ ಹೇಗೆ ಶುಚಿಯಾಗಿರ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಪ್ರತಿಯೊಂದಕ್ಕೂ ತಂದೆ ತಾಯಿಗಳನ್ನೇ ಅವರು ಡಿಪೆಂಡ್ ಆಗಿರ್ತಾರೆ. ಕೂತ ಜಾಗದಲ್ಲೇನೆ ಅಮ್ಮ ನೀರ್ ಕೊಡು ಅನ್ನೋದು, ಅಮ್ಮ ಹಾಲು ಕೊಡು ಅನ್ನೋದು, ಆ ತಂದೆ ತಾಯಿಗಳು ಅಷ್ಟೇ ಒಂದು ಮುದ್ದಿನಿಂದ ಆ ಮಕ್ಕಳಿಗೆ ಏನೇನ್ ಬೇಕೋ ಅವ್ರ ಮುಂದೆನೇ ಕೊಡ ಅಂಥದ್ದು, ಆ ಮಕ್ಕಳಿಗೆ ಬೇಕೋ ಬೇಡವೋ ಅವ್ರು ಕೇಳಿದ ತಕ್ಷಣ ಅದನ್ನ ಕೊಡೋದು, ಅವರು ಮೊಬೈಲ್ನಲ್ಲಿ ನೋಡ್ಕೊಂಡು ಗೇಮ್ಸ್ ಆಡ್ಬೇಕಾದ್ರೆ ಅದ್ರ ಬಗ್ಗೆ ಹೆಚ್ಚಿನ ಗಮನನೇ ಕೊಡದೆ ತಮ್ಮ ಕೆಲಸದಲ್ಲಿ ತಾವು ನಿರತರಾಗಿರೋದು, ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಹಿಂದೆ ನಾವು ಮಹನೀಯರು, ಮಹಾತ್ಮರು, ಒಂದು ಅತ್ಯದ್ಭುತವಾದದನ್ನ ಸಾಧಿಸಿದಂಥ ಸಾಧಕರು ಯಾವ ರೀತಿ ಇದ್ರು ಅಂತ ನಾವು ನೋಡಿದಾಗ, ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತಾರಲ್ಲ, ತಾಯಿಯೇ ಮೊದಲ ಗುರು ಅಂತ. ಈಗ ಶಿವಾಜಿ ಮಹಾರಾಜೇ ಆಗ್ಬೋದು, ಮಹಾತ್ಮ ಗಾಂಧೀಜಿ ಆಗ್ಬೋದು, ಎಲ್ಲ ಮಹಾತ್ಮರು ದೊಡ್ಡ ಸಾಧಕರಲ್ಲಿ ಅವ್ರ ತಾಯಿಯೇ ಆಕೆಗೆ ಮೊದಲ ಗುರು. ಆ ಸಣ್ಣ ಮಕ್ಕಳಲ್ಲಿ ಆ ಶಿಸ್ತು, ರಾಷ್ಟ್ರಪ್ರೇಮ, ದೇಶಪ್ರೇಮ, ದೇಶ ನೆಲ ಜಲಕ್ಕೆ ಯಾವ ರೀತಿ ನಮ್ಮನ್ನ ನಾವು ಅರ್ಪಿಸ್ಕೊಳ್ಬೇಕು, ಈ ತರದ ಕತೆಗಳನ್ನ ಮಕ್ಕಳಿಗೆ ಸಂಸ್ಕಾರದ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ಎಲ್ಲ ಮಕ್ಕಳಿಗೆ ಹೇಳುತ್ತಾ ಆ ಮಕ್ಕಳ ಒಂದು ಅವರನ್ನ ಅಲ್ಲಿಂದಲೇ ಆ ಜೇಡಿ ಮಣ್ಣಿನಂತಿದ್ದಂಥ ಮಕ್ಕಳಿಗೆ ಒಂದು ರೂಪ ಕೊಡೋದಕ್ಕೆ ಆರಂಭ ಮಾಡ್ತಾರೆ. ಆದ್ರೆ ನಾವ್ ಏನ್ ಮಾಡ್ತಾ ಇದ್ದೀವಿ, ನಾವು ಅದು ಯಾವ ಕೆಲಸನೂ ನಾವು ಇಂದಿನ ಪ್ರಸ್ತುತ ಪರಿಸ್ಥಿತಿಲಿ ನಾವು ಮಾಡ್ತಾ ಇಲ್ಲ. ಇದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಏನು ಅಂತಂದ್ರೆ, ನಮ್ಮ ಮಕ್ಕಳು ಎಂಟು ಅಥವಾ ಹತ್ತು ವರ್ಷದ ಮಕ್ಕಳು ಯಾವಾಗ್ಲೂ ಅವರ ಒಂದು ಆಟಿಟ್ಯೂಡ್ ಏನಿರುತ್ತೆ ಅಂದ್ರೆ ಬರೀ ಆಟ ಆಡೋದು, ಅಥವಾ ಟಿವಿ ಗೇಮ್ಸ್ ನೋಡೋದು, ಅಥವಾ ಪೊಕಮನ್ ಅನ್ನೋದು, ಅಥವಾ ಬೇರೆ ಬೇರೆ ಸಣ್ಣದ ಒಂದು ಕಾರ್ಟೂನ್ ಚಿತ್ರಗಳನ್ನ ನೋಡ್ಕೊಂಡು ಅವರ ಬುದ್ಧಿ ಮತ್ತೆ ಅದನ್ನ ಅವು ಒಂದು ಹೆಚ್ಚಿಸ್ಕೊಳ್ಳೋಕ್ಕೆ ಅವಕಾಶವನ್ನೇ ನಾವು ಕೊಡ್ತಾ ಇಲ್ಲ. ಆದ್ರೆ ಹಿಂದೆ ನಾವು ದೇಶಕ್ಕೋಸ್ಕರ ಹೋರಾಡಿದಂತಹ ಮಹನೀಯರನ್ನ ನಾವು ನೋಡಿದಾಗ ಅವರಕ್ಕೆ ಅವರಿಗೆ ಸಿಕ್ಕಂತಹ ಒಂದು ಪರಿಸರ ಏನಿತ್ತು ಅದು ಸಂಪೂರ್ಣವಾಗಿ ಬೇರೆ ತರನೇ ಇತ್ತು. ಸಣ್ಣ ಮಕ್ಕಳಲ್ಲೇ ಅವರಿಗೆ ದೇಹ ನಶ್ವರ, ಆತ್ಮ ಅಮರ ಅನ್ನುವಂಥ ಒಂದು ಉತ್ಕೃಷ್ಟವಾದ ಆಲೋಚನೆಯನ್ನ ಎಂಟು ಹತ್ತು ವರ್ಷದ ಮಕ್ಕಳಲ್ಲಿ ತಂದೆ ತಾಯಿ ತುಂಬ್ತಿದ್ರಿಂದ ಅವರು ಮುಂದೆ ದೇಶವನ್ನು, ರಾಷ್ಟ್ರವನ್ನು ಆಳದೆ ಆಳದೇ ಆಗ್ಲಿ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳೋದೇ ಆಗ್ಲಿ, ಇಂಥ ಕೆಲಸಗಳನ್ನ ಮಕ್ಕಳು ಮಾಡ್ತಾ ಇದ್ರು. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಉದಾಹರಣೆ ಅಂತಂದ್ರೆ ಔರಂಗಜೇಬನ ಕಾಲದಲ್ಲಿ ನಡೆದಂತಹ ಗುರು ಗೋವಿಂದ್ ಸಿಂಗ್ ಮಕ್ಕಳ ಒಂದು ಪ್ರಕರಣನ ನಾವು ಜ್ಞಾಪಕ ಮಾಡ್ಕೋಬಹುದು. ಔರಂಗಜೇಬ ಗುರು ಗೋವಿಂದ್ ಸಿಂಗನ್ನ ಬಂಧಿಸಕ್ಕೆ ಹೇಳಿದಾಗ ಸಿಖ್ಖರ ಗುರು ಅವನು ಹತ್ತನೇ ಗುರು, ಅವನು ಕಾಡಿಗೆ ಅವರಿಂದ ತಪ್ಪಿಸ್ಕೋಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಕಾಡಿಗೆ ಹೊರಟೋಗ್ತಾರೆ. ಅಂತ ಸಂದರ್ಭದಲ್ಲಿ ಆತನ ವಯಸ್ಸಾದ ತಾಯಿ ಗಜರಿ ಅಂತ ಅವರ ಹೆಸರು, ಆ ಆತನಿಗೆ ಇಬ್ರು ಮಕ್ಕಳಿರ್ತಾರೆ, ಫತೇ ಸಿಂಗ್, ಜುವಾರ್ ಸಿಂಗ್ ಅಂತೇಳಿ. ಆರು ವರ್ಷದ ಮತ್ತು ಒಂಬತ್ತು ವರ್ಷದ ಎರಡು ಮಕ್ಕಳನ್ನ ಔರಂಗಜೇಬನ ಒಬ್ಬ ನವಾಬ ಏನ್ ಮಾಡ್ತಾನೆ, ಅವ್ರನ್ನ ಬಂಧಿಸ್ತಾನೆ. ಅಂದ್ರೆ ಒಬ್ಬ ಅಡಿಗೆಯವನ ಕುತಂತ್ರದಿಂದಾಗಿ ಆ ಮಕ್ಕಳನ್ನ ಅವರು ಸೆರೆಯಲ್ಲಿ ಇಡ್ತಾರೆ. ಅವರಿಗೆ ಮತಾಂತರ ಆಗ್ಬೇಕು ನೀವು ಅಂತ ಹೇಳಿದಾಗ, ಅಥವಾ ನಿಮ್ಮ ತಂದೆ ಎಲ್ಲಿದ್ದಾನೆ ಅಂತ ತಿಳಿಸ್ಬಿಡು, ನಿಮ್ಮನ್ನ ಬಿಟ್ಬಿಡ್ತೀವಿ, ಅಥವಾ ನೀವು ಮತಾಂತರ ಆದ್ರೆ ನಿಮ್ಮನ್ನ ಬಿಡ್ತೀವಿ ಅಂದಾಗ, ಕೇವಲ ಆರು ವರ್ಷ ಮತ್ತು ಒಂಬತ್ತು ವರ್ಷದ ಮಕ್ಕಳಿಂದ ಬಾ ಮಕ್ಕಳ ಬಾಯಿಂದ ಬಂದಂತ ಮಾತು ಕೇಳಿದ್ರೆ ನಮ್ಮ ಮಕ್ಕಳು ಎಲ್ಲಿದ್ದಾರೆ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಆ ಪುಟ್ಟ ಮಕ್ಕಳು ಹೇಳ್ತಾರೆ, ನೀನು ಬೇಕಾದ್ರೆ ನಮ್ಮ ದೇಹವನ್ನ ನಾಶ ಮಾಡ್ಬೋದು, ಆದ್ರೆ ನಮ್ಮ ಆತ್ಮವನ್ನ ನಾಶ ಮಾಡಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಮತಾಂತರ ಆಗೋದಿಲ್ಲ, ನಮ್ಮ ತಂದೆ ಎಲ್ಲಿದ್ದಾನೆ ಅಂತ ನಾವು ತಿಳಿಸೋದಿಲ್ಲ, ನೀನು ಏನ್ ಬೇಕಾದ್ರೂ ನಮ್ಮನ್ನ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಆ ಇಬ್ಬರು ಮಕ್ಕಳನ್ನು ಜೀವಂತ ಸಮಾಧಿ ಮಾಡ್ತಾರೆ. ಆರು ವರ್ಷ ಒಂಬತ್ತು ವರ್ಷ ಅಂತ ಮಕ್ಕಳಿಗೆ ಆತ್ಮ ಪರಮಾತ್ಮ, ದೇಹ ನಶ್ವರ, ಆತ್ಮ ಅಮರ ಅನ್ನುವ ಒಂದು ಸೈದ್ಧಾಂತಿಕ ಆಧ್ಯಾತ್ಮಿಕತೆಯ ಒಂದು ಅತ್ಯುನ್ನತ ಸ್ಥಿತಿಗೆ ಆ ಸಣ್ಣ ಮಕ್ಕಳು ತಲುಪಿದ್ದಾರೆ ಅಂದ್ರೆ ಅವರಿಗೆ ಯಾವ ರೀತಿಯ ಸಂಸ್ಕಾರ ದೊರಕಿತ್ತು, ಯಾವ ರೀತಿಯ ಸಂಪ್ರದಾಯ ಆಚರಣೆಗಳನ್ನ ಅವಾಗ ಪಾಲನೆ ಮಾಡ್ತಿದ್ರು ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಹಾಗಾಗಿ ನಮ್ಮ ಮಕ್ಕಳನ್ನ ನಾವು ಅದನ್ನ ಕಂಪೇರ್ ಮಾಡಿದಾಗ ಆಶ್ಚರ್ಯ ಆಗುತ್ತೆ. ನಮ್ಮ ಮಕ್ಕಳಲ್ಲಿ ನಿಜ ನಿಜವಾಗ್ಲೂ ಅವರ ಹಾಳಾಗಕ್ಕೆ ನಮ್ಗೆ ಈ ದಿನ ಹೇಳ್ತಿದೀವಿ, ಇವತ್ತು ಏನಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀವಿ. ಅದಕ್ಕೆ ಕಾರಣ ತಂದೆ ತಾಯಿಗಳೇ. ಕಾರಣ ಅವರಲ್ಲಿ ಯಾವುದೇ ಒಂದು ವೈಜ್ಞಾನಿಕ ಮನೋಭಾವನೆಯಾಗ್ಲಿ, ರಾಷ್ಟ್ರ ಪ್ರೇಮ ಆಗ್ಲಿ, ನೆಲ ಜಲದ ಬಗ್ಗೆ ಅಭಿಮಾನ ಆಗ್ಲಿ, ಅಥವಾ ಒಂದು ಯಾವುದು ನಾವು ಮೌಲ್ಯಗಳು ಅಂತ ಹೇಳ್ತೀವಿ ಅದರ ಬಗ್ಗೆ ಅರಿವಾಗ್ಲಿ ತಂದೆ ತಾಯಿಗಳು ಕೊಡ್ತಾ ಇಲ್ಲ. ಇಂದು ಸಹ ತಂದೆ ತಾಯಿಗಳು ಅತಿಯಾದ ಮುದಿನಿಂದ ಆ ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆ ಏನಾಗಬೇಕು, ಭೌತಿಕ ಬೆಳವಣಿಗೆ ಅದಾಗಕ್ಕೆ ಬಿಡ್ತಾನೆ ಇಲ್ಲ. ಪ್ರತಿಯೊಂದಕ್ಕೂ ತಂದೆ ತಾಯಿಗಳನ್ನೇ ಮಕ್ಕಳು ಅವಲಂಬಿತರಾಗಬೇಕು ಅನ್ನುವ ನಿಟ್ಟಿನಲ್ಲಿ ಆ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಆ ಮಕ್ಕಳಲ್ಲಿ ಒಳ್ಳೆಯ ಮೌಲ್ಯಗಳನ್ನ ಕೊಡುವುದರ ಬದಲು ಈ ಒಂದು ಈ ಪಾಶ್ಚಿಮಾತ್ಯ ಒಂದು ಏನು ಆಚರಣೆಗಳಿದೆ, ಆ ಪುಟ್ಟ ಪುಟ್ಟ ಮಕ್ಕಳನ್ನು ಅತಿಯಾಗಿ ಒಂದು ಫ್ಯಾಷನ್ ಅದ್ರ ಕಡೆಗೆ ಅವರನ್ನ ಒಳಪಡಿಸೋದು, ಆ ಸಣ್ಣ ಪುಟ್ಟ ಮಕ್ಕಳಿಗೆ ಮೇಕಪ್ ಮಾಡೋದು, ಕಾಸ್ಮೆಟಿಕ್ ಕೊಡೋದು, ಅವುಗಳನ್ನ ಬೇರೆ ತರದ ಒಂದು ಕ್ಷಣಿಕ ಸುಖ ಅಂದ್ರೆ ಹೋಗಿ ಒಂದು ಆ ಎಲ್ಲಾ ಒಂದು ಬೇಕರಿ ಐಟಮು ಅಥವಾ ಫಾಸ್ಟ್ ಫುಡ್ಡು, ಹೊರಗಡೆ ಊಟ ಮಾಡೋಂಥ ಆಗ್ಲಿ, ಜಂಕ್ ಫುಡ್ಗಳು, ಪಿಜ್ಜಾ, ಬರ್ಗರ್ ಇಂಥದಕ್ಕೆ ಆ ಮಕ್ಕಳನ್ನು ಆಹಾರದಲ್ಲೇ ಆಗ್ಲಿ, ಅವರ ಹವ್ಯಾಸಗಳೇ ಆಗ್ಲಿ, ಅವರ ನಡವಳಿಕೆಯಲ್ಲಿ ಆಗ್ಲಿ ನಾವು ಯಾವುದೇ ರೀತಿಯ ಒಂದು ಪೂರಕವಾಗಿ ಮಕ್ಕಳನ್ನ ಬೆಳೆಸ್ತಾ ಇರೋದೇ ಇರೋದ್ರಿಂದ ಇಂದು ನಮ್ಮ ಮಕ್ಕಳು ನಮಗೆ ಕೈಗೆ ಸಿಗ್ತಾ ಇಲ್ಲ. ಮುಂದಿನ ಪ್ರಜೆಗಳಾಗ್ಬೇಕಾಗಿರೋವಂಥವ್ರು, ದೇಶಕ್ಕೆ ಆಸ್ತಿ ಆಗ್ಬೇಕಾಗಿರೋಂಥ ಮಕ್ಕಳು, ಅವರ ಕೌಶಲ್ಯಗಳಾಗ್ಬೋದು, ಅವರಲ್ಲಿ ಇರುವಂತಹ ಶಕ್ತಿ ಸಾಮರ್ಥ್ಯಗಳು ಯಾವುದೂ ಈಚೆ ಬರ್ತಾ ಇಲ್ಲ. ಇಂದೂ ಸಹ ಮಕ್ಕಳು ಅವಲಂಬಿತರಾಗಿ ಬರೀ ಗೇಮ್ಸ್ ಆಡ್ಕೊಂಡು, ಟಿವಿ ನೋಡ್ಕೊಂಡು, ಮೊಬೈಲ್ ಅಡಿಕ್ಷನ್ನು, ಸ್ಕ್ರೀನ್ ಅಡಿಕ್ಷನಲ್ಲಿ ಜಂಕ್ ಫುಡ್ ತಿನ್ಕೊಂಡು ಇದೇ ಜೀವನ ಅನ್ನುವುದರಿಂದ ಅವರಿಗೆ ಬರುವಂತಹ ಜೀವನದಲ್ಲಿ ಅವರು ಎದುರಿಸಬೇಕಾದಂಥ ಸಮಸ್ಯೆಗಳೇನಿದೆ ಅದನ್ನ ಎದುರಿಸಕ್ಕಾಗದೆ ಬಹಳಷ್ಟು ಮಕ್ಕಳು ಖಿನ್ನತೆಗೆ ಒಳಪಡ್ತಾ ಇದ್ದಾರೆ, ಆತಂಕಕ್ಕೆ ಒಳಪಡ್ತಾ ಇದ್ದಾರೆ. ಎಷ್ಟೋ ಮಕ್ಕಳು ಸಣ್ಣ ಸಣ್ಣ ಸಮಸ್ಯೆಗಳಿಂದ ಹೊರಬರದೆ ಸ್ಯೂಸೈಡ್ ಮಾಡ್ಕೊಳ್ಳೋಂಥದ್ದು ಬೇಕಾದಷ್ಟು ನಾವು ನೋಡಿದೀವಿ. ಒಂದು ಯಾವುದೋ ಒಂದು ಜೆ ಇ ಅಡ್ವಾನ್ಸ್ ಎಕ್ಸಾಮಲ್ಲಿ ಪಾಸ್ ಆಗ್ಲಿಲ್ಲ ಅಂತನೋ, ಅಥವಾ ಸಿ ಇ ಟಿಯಲ್ಲಿ ಸರಿಯಾಗಿ ಸ್ಕೋರ್ ಆಗ್ಲಿಲ್ಲ ಅಂತನೋ ಬೇಕಾದಷ್ಟು ಮಕ್ಕಳು, ಪ್ರತಿಭಾವಂತ ಮಕ್ಕಳು ಅಂತ ಸಣ್ಣ ಸಣ್ಣ ಸಮಸ್ಯೆಗಳನ್ನ ಎದುರಿಸಲಾಗದೆ ಅವರು ಎಲ್ಲೋ ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊಂಡು ನಮ್ಮ ದೇಶದ ಅತ್ಯಮೂಲ್ಯವಾದ ಒಂದು ಶಕ್ತಿ ಏನಿದೆ ಯೂತ್ ಪವರ್ ಅಂತ, ಅದು ಅನ್ಯಾಯವಾಗಿ ಎಲ್ಲೋ ಒಂದ್ ಕಡೆ ಪೋಲಾಗ್ತಾ ಇದೆ. ಹಾಗಾಗಿ ಮಕ್ಕಳಿಗೆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯನ್ನು ನೀಡಬೇಕಾಗಿರೋದು ತಂದೆ ತಾಯಿಗಳು. ಇದಕ್ಕೆ ಅವ್ರು ಮೇ ಮಾಡಬೇಕಾಗಿರೋಂಥ ಮುಖ್ಯ ಕೆಲಸ ಅಂತಂದ್ರೆ ಅವರಲ್ಲಿ ಒಂದು ನೈತಿಕವಾಗಿ ಧೈರ್ಯವನ್ನು ತುಂಬಬೇಕು. ಅವರ ಜೊತೆಗಿದ್ಕೊಂಡು ನಮ್ಮ ದೇಶದ ಒಂದು ಮಹನೀಯರಾಗ್ಬೋದು, ಸಾಧಕರಾಗಿರ್ಬೋದು, ಇಂಥವರ ಚರಿತ್ರೆಗಳನ್ನ ಹೇಳೋದ್ ಮುಖಾಂತರವಾಗಿ, ಆಟೋಬಯೋಗ್ರಫಿಗಳು ಮಕ್ಕಳು ಓದೋದೇ ಆಗ್ಲಿ, ಕತೆಗಳ ಮುಖಾಂತರ ಆ ಮನಸ್ಸಿನ ಮಕ್ಕಳ ಮನಸ್ಸನ್ನು ಅವ ಬಹಳ ಶಕ್ತಿಯುತವಾಗುವಂತೆ ಮಾಡೋದ್ರಿಂದ ಖಂಡಿತವಾಗ್ಲೂ ಇವತ್ತು ನಾವು ಏನು ಬೀಜ ಹಾಕ್ತೀವಿ, ಮುಂದೊಂದು ದಿನ ಅದು ದೊಡ್ಡ ಮರವಾಗಿ ಖಂಡಿತವಾಗ್ಲೂ ಅದು ಫಲ ಕೊಡುತ್ತೆ. ನಮಸ್ಕಾರ.